ರಾಜ್ಯದ ಕಾಂಗ್ರೆಸ್ ಸರ್ಕಾರನ ಕರ್ನಾಟಕ ರಾಜ್ಯದಲ್ಲಿ ಈ ಜಡ್ಜ್ಮೆಂಟ್ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಸಿದ್ದರಾಮಯ್ಯನವರನ್ನ, ಕಾಂಗ್ರೆಸ್ ಸರ್ಕಾರವನ್ನ ಒತ್ತಾಯ ಮಾಡ್ತೇವೆ. ದಕ್ಷಿಣ ಭಾರತದಲ್ಲಿ ಮೀಸಲಾತಿಯ ವಿಚಾರದಲ್ಲಿ ಅನೇಕ ಮೀಸಲಾತಿಗೆ ಒಳಪಟ್ಟಂಥ ಅನೇಕ ಜಾತಿಗಳಿಗೆ ಒಳ ಮೀಸಲಾತಿಯ ಅವಶ್ಯಕತೆ ಅಂತೇಳಿ 3 ದಶಕಗಳಿಂದ ಹೋರಾಟವನ್ನು ಆಂಧ್ರ ಪ್ರದೇಶದ ಪ್ರಾರಂಭ ಮಾಡಿದರು. ಕರ್ನಾಟಕದಲ್ಲಿ 25 ವರ್ಷ ಪ್ರಾರಂಭ ಮಾಡಿದರು. ತಮಿಳುನಾಡಲ್ಲಿ 20 ವರ್ಷಗಳ ಹೋರಾಟ ನಡೆದಿತ್ತು. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ನಡೆದಿತ್ತು ಒಳ ಮೀಸಲಾತಿ ಅವಶ್ಯಕತೆ ಅಂತೇಳಿ. ಈ ಒಂದು ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕಂತೇಳಿ ಅಲ್ಲಿನ ಸರ್ಕಾರ ತೀರ್ಮಾನ ಮಾಡಿದಾಗ ಅಲ್ಲಿನ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯ ಅವಶ್ಯಕತೆ ಇದೆ ಅಂತ ಎತ್ತಿಹಿಡಿದಿತ್ತು. ಆದರೆ ಆ ವಿಚಾರದಲ್ಲಿ ಆಂಧ್ರ ಪ್ರದೇಶ ಸರ್ಕಾರದ ನಿರ್ಧಾರದ ವಿರುದ್ಧ ಇ.ವಿ. ಚೆನ್ನಯ್ಯ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದರು. ಪಂಚ ನ್ಯಾಯಾಧೀಶರ ಬಳಿ 5 ಬೆಂಚಸ್ ಹೋಗಿದ್ದರು. 5 ಬೆಂಚಸ್ನ ಸಂತೋಷ್ ಹೆಗ್ಡೆಯವರು ಇದು ಪರಿಶಿಷ್ಟ ಜಾತಿಯವರು homogeneous, they are not heterogeneous, ಆದ್ದರಿಂದ ಹೋಮೋಜಿನಿಯಸ್ ಕಮ್ಯುನಿಟಿಗಳಿಗೆ ಒಳ ಮೀಸಲಾತಿಯನ್ನು ಕೊಡಲು ಸಾಧ್ಯವಿಲ್ಲ ಅನ್ನೋದನ್ನು ಅಲ್ಲಿ ತೀರ್ಪನ್ನು ಕೊಟ್ಟಿದ್ದರು. ಅದರ ವಿರುದ್ಧವಾಗಿ ಅನೇಕ ರಾಜ್ಯಗಳಲ್ಲಿ ಒಳ ಮೀಸಲಾತಿ ಬೇಕಂತ ಹೋರಾಟಗಳಿಗೆ ರಾಜ್ಯ ಸರ್ಕಾರಗಳ ಸ್ಪಂದನೆ ನೀಡಿದಾಗ ಪಂಜಾಬ್ನಲ್ಲಿ ದೇವೇಂದ್ರನಾಥ್ ಮತ್ತು ಪಂಜಾಬ್ ಆ ಒಂದು ಕೇಸಲ್ಲಿ ಅರುಣ್ ಮಿಶ್ರಾ ಅವರು ಜಡ್ಜ್ಮೆಂಟ್ ಆಗಿತ್ತು. ಅವರೊಂದು ವ್ಯಾಖ್ಯಾನವನ್ನು ಮಾಡಿ ಈ ಒಂದು ಪರಿಶಿಷ್ಟ ಜಾತಿಯವರು ಭಾರತದಲ್ಲಿ ಹೋಮೋಜಿನಿಯಸ್ ಅಲ್ಲ, ಹೆಟ್ರೋಜಿನಿಯಸ್. ಈ ಅನೇಕ ರಾಜ್ಯಗಳ ಆಯೋಗಗಳ ವರದಿಗಳನ್ನು ನೋಡಿದರೆ ಈ ದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ. ಆದ್ದರಿಂದ ಆರ್ಟಿಕಲ್ 341 ಅಮೆಂಡ್ಮೆಂಟ್ ಅವಶ್ಯಕತೆ ಇಲ್ಲ, ರಾಜ್ಯಗಳಿಗೆ ಅಧಿಕಾರ ಇದೆ. ಆರ್ಟಿಕಲ್ 16 ಮತ್ತು 15 ಪ್ರಕಾರ ಸಾಮಾಜಿಕ ಆರ್ಥಿಕ ನ್ಯಾಯವನ್ನು ಎಲ್ಲ ವರ್ಗದವರಿಗೆ ಕೊಡಬೇಕಾದರೆ ಒಳ ಮೀಸಲಾತಿ ಅವಶ್ಯಕತೆ ಇದೆ. ಹಿಂದಿನ ಸಂತೋಷ್ ಹೆಗಡೆಯವರ 5 ಬೆಂಚಿನ ಜಡ್ಜ್ಮೆಂಟನ್ನು ನಾನು ಓವರ್ಲುಕ್ ಮಾಡೋಕ್ಕಾಗೋದಿಲ್ಲ. ಆದರೆ ಆ ಇ.ವಿ. ಚೆನ್ನಯ್ಯ ಕೇಸ್ ಅದು ಜಡ್ಜ್ಮೆಂಟ್ಗೆ ಅರ್ಹ ಅಲ್ಲ. ಆದರೂ ನನ್ನ ಅಪೇಕ್ಷೆ ಇದೆ, ಈ ದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ, ಇದನ್ನು ಲಾರ್ಜರ್ ಬೆಂಚ್ ಡಿಸಿಷನ್ ತೆಗೆದುಕೊಬೇಕು ಅಂತ ಹೇಳಿದರೆ ರೆಫರ್ ಮಾಡಿ ಜಡ್ಜ್ಮೆಂಟನ್ನು ಕೊಟ್ಟಿದ್ದರು. ಆ ದಿಕ್ಕಿನಲ್ಲಿ ದೇಶದ ಅನೇಕ ರಾಜ್ಯಗಳಿಂದ ತಮಿಳುನಾಡು ಇರ್ಬೋದು, ಆಂಧ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಕರ್ನಾಟಕ ಮಾದಿಗ ದಂಡೋರ ಇರ್ಬೋದು, ಆಂಧ್ರ ಪ್ರದೇಶದ ಮಾದಿಗ ದಂಡ ಇರ್ಬೋದು, ಅನೇಕ ದಲಿತ ಪರ ಒಳ ಮೀಸಲಾತಿ ಅವಶ್ಯಕತೆ ಅನ್ನೋ ಸಂಘಟನೆಗಳು ಇಂಪ್ಲೀಡನ್ನು ಆಗಿದ್ವಿ. ಅದೇ ರೀತಿ ಕರ್ನಾಟಕದಿಂದ ನಾವು ಸಹ ಇಂಪ್ಲೀಡ್ ಆಗಿದ್ವಿ. ಆ ದಿಕ್ಕಿನಲ್ಲಿ ಇವತ್ತು ಜಡ್ಜ್ಮೆಂಟ್ ಆಗಿದೆ. ಜಡ್ಜ್ಮೆಂಟ್ ಆಗಿ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ, ಚೀಫ್ ಜಸ್ಟಿಸ್ ಸುಪ್ರೀಂ ಕೋರ್ಟ್ ಅವರ ನೇತೃತ್ವದಲ್ಲಿ ಜಡ್ಜ್ಮೆಂಟ್ ಆಗಿದೆ. 6-1 7 ಜಡ್ಜ್ಗಳಲ್ಲಿ 6 ಜನ ಪರವಾಗಿ ಮಾಡಿದ್ದಾರೆ, ಒಬ್ಬರು ಅದರ ಈ ನೋಟನ್ನು ಕೊಟ್ಟಿದ್ದಾರೆ. ಆದರೂ ಇವತ್ತು ಸುಪ್ರೀಂ ಕೋರ್ಟ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಕರ್ನಾಟಕದ ಪರವಾಗಿಲ್ಲ, ದಕ್ಷಿಣ ಭಾರತದ ಮಾದಿಗ ಉಪಜಾತಿಗಳು, ಅದು ಆದಿಜಾಂಬ ಇರ್ಬೋದು, ಅರುಂಧತಿ ಇರ್ಬೋದು, ಅಥವಾ ಛಲವಾದಿಗಳಿರ್ಬೋದು, ಎಲ್ಲ ವರ್ಗದವರು ಮೀಸಲಾತಿಯಿಂದ ವಂಚಿತರಾಗದ ಅನೇಕ ಸಮುದಾಯದ ಬಂಧುಗಳು ಈ ಒಂದು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟನ್ನು ವಿಶೇಷವಾಗಿ ಸ್ವಾಗತವನ್ನು ಮಾಡ್ತೇವೆ. ಆದರೆ ಇಂದಿನ BJP ಸರ್ಕಾರ, ಬೊಮ್ಮಾಯಿ ಸರ್ಕಾರ ಒಳ ಮೀಸಲಾತಿ ಜನಸಂಖ್ಯೆಗೆ ಅನುಗುಣವಾಗಿ ಅನೇಕ ವರದಿಗಳನ್ನು ಸ್ಟಡಿ ಮಾಡಿ ಮಾಧುಸ್ವಾಮಿ ನೇತೃತ್ವದಲ್ಲಿ ರಚನೆಯಾದಂಥ ಆ ಸಮಿತಿಯಿಂದ ರೆಕಮೆಂಡ್ ಆದಂಥ ಒಳ ಮೀಸಲಾತಿ ಕೊಡಬೇಕು ಅನ್ನೋದನ್ನು ಕೇಂದ್ರ ಸರ್ಕಾರಕ್ಕೆ ಬರೆದಿದ್ದರು. ಆದರೆ ನಾನು ಅನೇಕ ಸಾರಿ ಹೇಳಿದ್ದೆ, ಸಮಾಜ ಕಲ್ಯಾಣ ಮಂತ್ರಿಯಾಗಿದ್ದಾಗ ನಾನು ಪಾರ್ಲಿಮೆಂಟಲ್ಲಿ ಆನ್ಸರ್ ಮಾಡಿದ್ದೇನೆ, ರಾಜ್ಯದಲ್ಲಿ ಅನೇಕ ಸಾರಿ ಹೇಳಿದ್ದೇನೆ, ಒಳ ಮೀಸಲಾತಿ ಕೊಡಲಿಕ್ಕೆ ಆರ್ಟಿಕಲ್ 3.1 ಯಾವುದೇ ರೀತಿ ಅಡ್ಡ ಬರೋದಿಲ್ಲ, ಅಮೆಂಡ್ಮೆಂಟ್ ಅವಶ್ಯಕತೆ ಇಲ್ಲ, ಹೋಮೋಜಿನಿಯಸ್ ಅಲ್ಲ ಅನ್ನೋ ಪದವನ್ನು ನಾನು ಸ್ಟೇಟ್ಮೆಂಟನ್ನೇ ಕೊಟ್ಟಿದ್ದೇನೆ ಪಾರ್ಲಿಮೆಂಟಲ್ಲಿ. ಇವತ್ತು ಅದನ್ನು ಸುಪ್ರೀಂ ಕೋರ್ಟ್ ಎತ್ತಿಡಿದಿದೆ. ಆದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನು ಮತ್ತೆ ಅಮೆಂಡ್ಮೆಂಟ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಅಮೆಂಡ್ಮೆಂಟ್ ಮಾಡಿದ ಮೇಲೆ ಒಳ ಮೀಸಲಾತಿ ತರ್ತೀವಿ ಅನ್ನೋದನ್ನು ಜನವಿರೋಧಿ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರ ಕಳಿಸ್ಕೊಟ್ಟಿದ್ರು. ಇವತ್ತಿನ ಜಡ್ಜ್ಮೆಂಟ್ ಇಡೀ ದೇಶದ ಅನೇಕ ಆಯೋಗಗಳು, ಅದು ಆಂಧ್ರ ಪ್ರದೇಶದ ರಾಮಚಂದ್ರ ಆಯೋಗ ಇರ್ಬೋದು, ತಮಿಳುನಾಡಿನ ಜಗನ್ನಾಥ ಕಮಿಷನ್ ಇರ್ಬೋದು, ಕರ್ನಾಟಕದ ಸದಾಶಿವ ಆಯೋಗದ ವರದಿಗಳಿರ್ಬೋದು, ಪಂಜಾಬ್ದ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಎಲ್ಲರ ಆಯೋಗದ ವರದಿಗಳಲ್ಲಿ ಕೆಲವು ಜಾತಿಗಳು ಮೀಸಲಾತಿಯನ್ನು ಪಡೀಲಿಕ್ಕೆ ಆಗಲಿಲ್ಲ. ಮೀಸಲಾತಿ ಇದ್ರೂ ಮೀಸಲಾತಿ ಪಡೆಯೋಕ್ಕೆ ಆಗಲಿಲ್ಲ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಆ ಸಮಾನತೆ 16 ಮತ್ತು 15 ಬರ್ಬೇಕು ಇಡೀ ದೇಶದಲ್ಲಿ ಕೊಡಬೇಕಾಗಿರೋದ್ರಿಂದ ಒಳ ಮೀಸಲಾತಿ ರಾಜ್ಯಗಳಿಗೆ ವಿಶೇಷವಾದಂಥ ಅಧಿಕಾರ ಇದೆ. ಕೇಂದ್ರವನ್ನು ನೀವು ಅಪ್ರೋಚ್ ಮಾಡೋ ಅವಶ್ಯಕತೆ ಇಲ್ಲ. ರಾಜ್ಯಗಳಿಗಿರೋ ಅಧಿಕಾರವನ್ನು ಉಪಯೋಗ ಮಾಡಿಕೊಂಡು ಅಥವಾ ಒಳ ಮೀಸಲಾತಿಯನ್ನು ಆ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಒಳ ಮೀಸಲಾತಿಗಳನ್ನು ಕೊಡಬೇಕು, ಕೊಡಬಹುದು ಅನ್ನೋ ಜಡ್ಜ್ಮೆಂಟನ್ನು ಇವತ್ತು ಚಂದ್ರಚೂಡ್ ಅವರ ನಾಯಕತ್ವದಲ್ಲಿ, ಸನ್ಮಾನ್ಯ ಚೀಫ್ ಜಸ್ಟಿಸ್ ಚಂದ್ರಚೂಡ್ ನಾಯಕತ್ವದಲ್ಲಿ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಆ ಜಡ್ಜ್ಮೆಂಟನ್ನು ಸ್ವಾಗತವನ್ನು ಮಾಡ್ತೇವೆ. ನಾವು ರಾಜ್ಯದ ಕಾಂಗ್ರೆಸ್ ಸರ್ಕಾರನ ಕರ್ನಾಟಕ ರಾಜ್ಯದಲ್ಲಿ ಈ ಜಡ್ಜ್ಮೆಂಟ್ ಆಧಾರದ ಮೇಲೆ ಒಳ ಮೀಸಲಾತಿ ಜಾರಿ ಮಾಡಬೇಕಂತೇಳಿ ಸಿದ್ದರಾಮಯ್ಯನವರನ್ನ, ಕಾಂಗ್ರೆಸ್ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಆ ಜೊತೆಗೆ ಈ ಒಂದು ವಿಚಾರದಲ್ಲಿ, ಒಳ ಮೀಸಲಾತಿ ವಿಚಾರದಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅನ್ನೋದನ್ನು ಬಹಳ ನೇರವಾಗಿ ಸಮಾಜಕ್ಕೆ ಮುಟ್ಟಿಸಿದ್ದಾರೆ. ಈ ರಾಜ್ಯದ, ಈ ದೇಶದ ಹೋಮ್ ಮಿನಿಸ್ಟರ್ ಸಹ ಒಳ ಮೀಸಲಾತಿ ಅವಶ್ಯಕತೆ ಅಂತ ಒತ್ತಿ ಹೇಳಿದ್ರು. ಅವರೆಲ್ಲರ ಸಹಕಾರದಿಂದ ಅವರೆಲ್ಲ ಮನಸ್ಥಿತಿಯನ್ನು ಮತ್ತು ಈ ಅನೇಕ ಆಯೋಗದ ವರದಿಯಿಂದ ಇವತ್ತು ಜಡ್ಜ್ಮೆಂಟ್ ಕೊಟ್ಟಿದೆ. ನಾನು ಈ ಒಂದು ಜಡ್ಜ್ಮೆಂಟ್ ಬರೋದಕ್ಕೆ ಅಥವಾ ಈ ಒಂದು ಒಳ ಮೀಸಲಾತಿಯನ್ನು ರಾಜ್ಯದಿಂದ ಕೇಂದ್ರ ಸರ್ಕಾರ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಎಲ್ಲ ದಿಕ್ಕುಗಳಿಗೆ ಈ ಒಂದು ಒಳ ಮೀಸಲಾತಿಯ ಅನ್ಯಾಯವನ್ನು ಮುಟ್ಟಿಸೋದಕ್ಕೆ ಅನೇಕ ಸಂಘಟನೆಗಳು, ಶಾಸಕರು, ಲೋಕಸಭಾ ಸದಸ್ಯರು, ಮಂತ್ರಿಗಳು, ಅನೇಕ ಮುಖಂಡರು ಮತ್ತೆ ಜೀವದಾನ ಆಗಿದೆ. ಅನೇಕರು ಸತ್ತಿದ್ದಾರೆ ಇದಕ್ಕೋಸ್ಕರ, ಇದಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ್ದಾರೆ. ಖಂಡಿತವಾಗ್ಲೂ ಈ ಹೋರಾಟದಲ್ಲಿ ಭಾಗವಹಿಸಿದ ಎಲ್ಲ ಹೋರಾಟಕ್ಕೆ ವಿಶೇಷವಾದ ಅಭಿನಂದನೆ ಸಲ್ಲಿಸಿ, ಮತ್ತೊಮ್ಮೆ ಇವತ್ತಿನ ಜಡ್ಜ್ಮೆಂಟ್ಗೆ ವಿಶೇಷವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಮಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರಬೇಕಂತೇಳಿ ಒತ್ತಾಯವನ್ನು ಮಾಡ್ತೇವೆ.